ಹುಬ್ಬಳ್ಳಿ ವಿಮಾನ ನಿಲ್ದಾಣದ ನಾಮಕರಣ ವಿಚಾರವಾಗಿ ಈಗಾಗಲೇ ಹೋರಾಟ ಶುರುವಾಗಿದೆ. ಕಳೆದ ವರ್ಷ ಡಿಸೆಂಬರ್ ಹನ್ನೆರಡರಂದು ಕೇಂದ್ರ ಸಚಿವ ಜಗಪತಿ ರಾಜು ಈ ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೆ ಏರಿಸಿ ಅಂತಾರಾಷ್ಟ್ರೀಯ ಮಾನ್ಯತೆ ನೀಡಿದರು. ಅದೇ ವಿರಳ ಸೃಷ್ಟಿಸಿದೆ. ಏರ್ಪೋರ್ಟ್ಗೆ ಈ ಭಾಗದ ಆರಾಧ್ಯ ದೈವ ಸಿದ್ಧಾರೂಢರ ಹೆಸರನ್ನ ಇಡಬೇಕು ಅಂತ ಲಕ್ಷಾಂತರ ಭಕ್ತರು ಒತ್ತಾಯಿಸಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಸಿದ್ಧಾರೂಢ ಟ್ರಸ್ಟ್ ಭಕ್ತ ಮಂಡಳಿ ಬೃಹತ್ ಪ್ರತಿಭಟನೆ ನಡೆಸಿ ತಮ್ಮ ಆಗ್ರಹವನ್ನ ಸರ್ಕಾರದ ಮುಂದೆ ಇಟ್ಟಿದೆ.
ಇಲ್ಲಿ ಜಗದ್ಗುರು ಸಿದ್ಧಾರೂಢರ ನಾಮಾಂಕ ನಾಮಾಂಕಿತವನ್ನು ಮಾಡಲೇಬೇಕನ್ನುವುದಕ್ಕೆ ಕಾರಣ ಏನು ಅಂತಂದರೆ, ಹುಬ್ಬಳ್ಳಿ ಅಂದಾಕ್ಷಣವೇ ಸಿದ್ಧಾರೂಢರ ನಾಮಸ್ಮರಣೆ ಆಗುವಂಥದ್ದು, ನೆನಪಾಗುವಂಥದ್ದು, ಅದು ಅಗತ್ಯವಾಗಿರುವುದರಿಂದ ಜಗದ್ಗುರು ಸಿದ್ಧಾರೂಢರ ನಾಮಕರಣ ಅಲ್ಲಿ ಮಾಡಲೇಬೇಕು ಅನ್ನುವಂತಹ ಒತ್ತಾಯವನ್ನು, ಮನವಿಯನ್ನು ಎರಡೂ ಸರ್ಕಾರಗಳಿಗೆ ಮಾಡ್ತಾ ಬಂದಿರುವಂಥದ್ದು.
ಇನ್ನು ಈ ಹೋರಾಟ ಸೋಷಿಯಲ್ ಮೀಡಿಯಾದಲ್ಲೂ ಸದ್ದು ಮಾಡ್ತಿದೆ.